ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳ ಬಗ್ಗೆ ಒಂದು ಮಾತು ನಿಮ್ಗೆ ಹೇಳ್ತೇನೆ. ಇವರು ಇಲ್ಲಿವರೆಗೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇವರು ಒಬ್ಬ ದಕ್ಷ ಅಧಿಕಾರಿಯಾಗಿದ್ದಾರೆ. ಆದ್ರೆ ನಿಮ್ ಕೆಳಗಡೆ ಏನಿದ್ದಾರಲ್ಲ ಇವರು ಸರಿ ಇಲ್ಲ. ಇವರು ಸ್ಪೆಷಲಿ ಇ ಸಿ ಪಿ ಐ ಇವನಿಗೆ ಇದು ಅಷ್ಟೇ ಅಲ್ಲ, ಬರೀ ಇದು ಒಂದರಲ್ಲೇ ಅಲ್ಲ, ಇಲ್ಲಿ ಯಾವುದೇ ಅಧಿಕಾರಿ, ನಾನು ಇದನ್ನೂ ಒಂದು ಹಂತಕ್ಕೆ ಹೋಗ್ತೇನೆ, ಅಧಿಕಾರದಲ್ಲಿರೋರು ಕೆಲವೊಂದಿಷ್ಟು ಕೆಲಸಗಳನ್ನು ನಿಮ್ ಕಡೆ ಹೇಳಿ ಮಾಡಿಸ್ತಾರೆ. ಆದ್ರೆ ತೀರಾ ಒನ್ ಸೈಡೆಡ್ ಒಬ್ಬ ಪಾರ್ಟಿಯ ಕಾರ್ಯಕರ್ತನಂತ ಏನ್ ಕೆಲಸ ಮಾಡ್ತಾ ಇದ್ದಲ್ಲ, ಇದನ್ನು ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸಂಗತಿ. ಇವರು ಇದು ಒಂದೇ ವಿಷಯದಲ್ಲಿ ಅಲ್ಲ, ಇದು ಒಂದೇ ವಿಷಯದಲ್ಲಿ ಎಸ್ ಪಿ ಅವರ, ನೀವು ಯಾರಾದ್ರೂ ನ್ಯೂಟ್ರಲ್ ತ್ರಯಸ್ಥ ಅಧಿಕಾರಿನ ಕಳಿಸಿ ಯಾವ್ಯಾವ ಕೇಸ್ನಲ್ಲಿ ಇವ ಪೊಲೀಸ್ ಸ್ಟೇಷನ್ಗೆ ಕರೆದು ಯಾರ್ಯಾರ ರೀತಿಯ ಜನರನ್ನ ಹರಾಸ್ಮೆಂಟ್ ಮಾಡಿದಾನೆ ಈ ವ್ಯಕ್ತಿ ಅಂತ ಅನ್ನೋದನ್ನ ನೀವು ತಕ್ಕೊಡ್ರಿ, ಇಂಡಿಪೆಂಡೆಂಟ್ ಇನ್ಫಾರ್ಮೇಶನ್ ತಕ್ಕೊಡ್ರಿ. ನಾವು ಹೇಳಿದ್ದನ್ನು ನೀವು ನಂಬುವ ಅವಶ್ಯಕತೆ ಇಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಎಸ್ ಪಿ ಅವರ, ನಮಗ ಪೊಲೀಸರ ಬಗ್ಗೆ ಆಗ್ಲಿ, ಇಲ್ಲಿ ಇವರು ನಿಂತಾರ ನಮ್ಮ ಚನ್ನಣ್ಣವರು, ಇವ್ರು ಎಷ್ಟು ವರ್ಷದಿಂದ ಇಲ್ಲೇ ಇದ್ದಾರೆ,
ನಮ್ಮಲ್ಲೇ ಡ್ಯೂಟಿ ಮಾಡಿದಾರಲ್ರಿ, ನಮ್ಮಲ್ಲೇ ಮಾಡ್ಯಾರ.
ಇಲ್ಲಿಯೂ ಮಾಡ್ಯಾರ. ಯಾರ ಜೋಡಿ ಅಂತ ತಕರಾರು ಇರ್ಲಿಲ್ಲ. ಇವ್ರು ಕಾಂಗ್ರೆಸ್ ಇದ್ದಾಗೂ ಇದ್ದಾರೆ, ಬಿಜೆಪಿ ಇದ್ದಾಗೂ ಇದ್ದಾರೆ. ತಂಟೆ ತಕರಾರು ಇದ್ದಾರೆ, ಕಾಂಗ್ರೆಸ್ ದವರು ಇಟ್ಕೋತಿಲ್ಲ, ಬಿಜೆಪಿ ಅವರು ಇಟ್ಕೋತಿರ್ಲಿಲ್ಲ. ಈ ಈ ವಿನೋದ್ ಮುಕ್ತೇದಾರ, ಇವರೆಲ್ಲ ಸಣ್ಣವರಿದ್ದಾಗಿಂದ ಗೊತ್ತ ನನಗೆ. ಇವ್ರು ಬಿಜೆಪಿ ಇದ್ದಾಗಿದ್ದಾಗ, ಕಾಂಗ್ರೆಸ್ ಇದ್ದಾಗ ಯಾರ ತಂಟೆ ಯಾರದಲ್ಲ, ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಅಷ್ಟೇ ನಮ್ ತಂಟೆ ಅದ. ಆ ಕಾಲದಾಗೂ ಇವ್ರು ಇದ್ರು, ಅವಾಗೂ ಕಾಂಗ್ರೆಸ್ನವ್ರು ಸಂಭಾಳಿಸ್ಯಾರ, ಬಿಜೆಪಿ ಅವ್ರನ್ನ ಸಂಭಾಳಿಸ್ಯಾರ. ಇದು ಕಾಂಗ್ರೆಸ್ ಅಧಿಕಾರದ, ಬಿಜೆಪಿ ಅವ್ರನ್ನು ಸಂಭಾಳಿಸ್ಬೇಕು, ಕಾಂಗ್ರೆಸ್ ಅವ್ರನ್ನು ಸಂಭಾಳಿಸ್ಬೇಕು. ಇದು ಪೊಲೀಸರ ನೀತಿ ಆಗ್ಬೇಕು. ಇವ ಮಾತ್ರ ಒನ್ ಸೈಡೆಡ್ ಇದ್ದಾನೆ. ಇವ ಮುದ್ದಾಮ್ ಹಿಡ್ಕೊಂಡು ಹೋಗೋದು, ಆಸ್ತಿ ಜಗಳದ ಕೈ ಹಾಕೋದು, ಇಂಥ ಎಲ್ಲ ಉದ್ಯೋಗ ಮಾಡ್ತಾನೆ. ಇದು ಯಾವ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಾವು ಇದನ್ನ ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಮತ್ತು.